ಚಳ್ಳಕೆರೆ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ SRS ಶಾಲೆಯಿಂದ ತರಕಾರಿ ಮೇಳ ಆಯೋಜಿಸಲಾಗಿತ್ತು. ಮೇಳದ ಉದ್ಘಾಟನೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆ ಎಸ್ ಸುರೇಶ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಹಾಗೂ ಬುದ್ಧಿವಂತಿಕೆ ಇರಬೇಕು. ಈ ಶಾಲೆಯು ತರಕಾರಿ ಮೇಳ ಆಯೋಜನೆ ಮಾಡಿರುವುದು ತುಂಬ ಸಂತೋಷ. ಇದರಿಂದಾಗಿ ಮಕ್ಕಳು ವ್ಯಾವಹಾರಿಕವಾಗಿ ಮಾತನಾಡೋದನ್ನು ಹಾಗೂ ತೂಕ ಹಾಕೋದು, ಹಣ ಪಡೆಯುವುದು, ಚಿಲ್ಲರೆ ಕೊಡುವುದು ಇವೆಲ್ಲವನ್ನು ಈ ತರಕಾರಿ ಮೇಳದಿಂದ ಮಕ್ಕಳಿಗೆ ಅರ್ಥವಾಗುತ್ತೆ. ಆದ್ದರಿಂದ ತರಕಾರಿ ಮೇಳ ಉತ್ತಮ ಪರಿಣಾಮ ಬೀರುತ್ತೆ ಎಂದು ಹೇಳಿದರು. ಮಕ್ಕಳು ಉತ್ಸಾಹದಿಂದ ತರಕಾರಿ ತೂಕ ಹಾಕಿ ದೃಶ್ಯ ಗಮನ ಸೆಳೀತು. SRS ಶಾಲೆಯ ಶಿಕ್ಷಕರು ಹಾಗೂ ಸಿಬ್ಬಂದಿ ಅಚ್ಚುಕಟ್ಟಾಗಿ ತರಕಾರಿ ಮೇಳ BEO ಕಚೇರಿ ಮುಂದೆ ಸಾಗಿತ್ತು.
ಜೀವನ ಹಾಗೂ ಜ್ಞಾನ, ಆ ವ್ಯಾವಹಾರಿಕ ತಿಳುವಳಿಕೆಯನ್ನ ಹೆಚ್ಚು ಮಾಡಲಿಕ್ಕೆ ಈ ಒಂದು ಶಾಲೆ ಉತ್ತಮವಾದಂಥ ಕಾರ್ಯ ಮಾಡಿದೆ. ಹಾಗಾಗಿ ಈ ಮಕ್ಕಳ ಸಂತೆ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ ಮತ್ತು ಆ ಶಾಲೆಯ ಎಲ್ಲ ವ್ಯವಸ್ಥಾಪಕರಿಗೂ ಅಧ್ಯಕ್ಷರಿಗೂ ಸಹ ಆ, ಧನ್ಯವಾದಗಳನ್ನು ಹೇಳ್ತಾ ಈ ಮಕ್ಕಳೆಲ್ಲರಿಗೂ ಶುಭ ಕೋರ್ತೇನೆ. Thank you very much. ತುಂಬಾ ಧನ್ಯವಾದಗಳು.
ಮುಂದೆ ಸೈಡ್ಗೆ ಹಾಕಿ, ಚೂರು ಮುಂದೆ ಬಾ ಸರ್, ಸ್ವಲ್ಪ ಸೈಡ್. ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಹಂಗೆ ಆ ಕಡೆಗೆ ಹೋಗು.
ನಮಸ್ತೆ, SRS ಶಿಕ್ಷಕ. ಸೊ ಇವತ್ತು ನಾವು ಮಕ್ಕಳ ಸಂತೆ ಅಂತ ಮಾಡ್ತೀವಿ, ತರಕಾರಿ ಮೇಳ. ಸೊ ಮಕ್ಕಳಿಗೆ ಲಾಭ ನಷ್ಟ ಮತ್ತು ವ್ಯಾಪಾರದ ಬಗ್ಗೆ ಅರಿವು ಮೂಡಿಸೋಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಸಣ್ಣ ವ್ಯಾಪಾರಿಗಳು ಯಾವ ರೀತಿ ಅವರು ಜೀವನ ಸಾಗಿಸ್ತಾರೆ, ಯಾವ ರೀತಿ ಆ, ಇದು ತರಕಾರಿ ಮಾರ್ತಾರೆ, ನಾವು ದಿನನಿತ್ಯ ಯಾವ ರೀತಿ ತರಕಾರಿ ಕೊಳ್ತೀವಿ, ಲಾಭ ನಷ್ಟ ಅದ್ರ ಬಗ್ಗೆ ಎಲ್ಲ ಮಕ್ಕಳಿಗೆ ತಿಳಿಸ್ ತಿಳಿಸೋಕ್ಕೋಸ್ಕರ ಈ ರೀತಿ ಆ, ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.